ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂತಹ ವಿಚಾರ ಏನಂದರೆ, ತುಂಬ ಜನ ಕೇಳ್ತಾ ಇರುವಂತಹ ಪ್ರಶ್ನೆ ಒಂದೇ, ಗೃಹಲಕ್ಷ್ಮಿ ಯೋಜನೆ ಹಣ ಇನ್ಯಾವಾಗ ಬರುತ್ತೆ, ಇವತ್ತಾದ್ರೂ ದುಡ್ಡು ಹಾಕ್ತಾರಾ ಅಥವಾ ಗೃಹಲಕ್ಷ್ಮಿ ಯೋಜನೆಯೇ ಬರತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿದರೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗುತ್ತೆ. ಸೊ ನಾಳೆ ಮಧ್ಯಾಹ್ನದಿಂದ ಗೃಹಲಕ್ಷ್ಮಿ ಯೋಜನೆಯ 21, 22, 23ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗುತ್ತೆ. ಸೊ ಯಾವಾಗ ಯಾವಾಗ ಬರುತ್ತೆ, ಯಾವತ್ತಿನ ದಿನಾಂಕದಂದು ಜಮಾ ಆಗತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸ್ನೇಹಿತರೆ, ಇನ್ನೊಂದು ವಿಚಾರವನ್ನ ಹೇಳಬೇಕು. ಫ್ಯಾಷನ್ ಸ್ಯಾರೀಸನ್ನು ನನ್ನ ಪೇಜಲ್ಲಿ, ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಈ ಪೇಜಲ್ಲಿ ಸೀರೆಗಳು ಸಿಗತ್ತೆ ಕಡಿಮೆ ಬೆಲೆಯಲ್ಲಿ ನಿಮ್ಮ ಮನೆ ಬಾಗಿಲಿಗೆ. ಸೊ ಸೀರೆಗಳು ಸಿಗತ್ತೆ, ಗೋಲ್ಡನ್ ಟಿಶ್ಯೂ ಸ್ಯಾರೀಸ್ ಆಗಿರ್ಬೋದು, ಪ್ರತಿ ಒಂದು ಸ್ಯಾರಿಗಳು, ಹಾಗೇನೆ ಬ್ರೌನ್ಸ್ ಕಲರ್ ಸ್ಯಾರೀಸ್ ಆಗಿರ್ಬೋದು, ಬೇರೆ ಬೇರೆ ಸ್ಯಾರಿಗಳು ಸಿಗ್ತಾ ಹೋಗುತ್ತೆ. ನಾನು ಇನ್ಸ್ಟಾಗ್ರಾಮ್ ಪೇಜ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ವಿಡಿಯೋ ಮುಗಿದ್ಮೇಲೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಕಡಿಮೆ ಬೆಲೆಯಲ್ಲಿ ಸೀರೆಗಳು ಸಿಗ್ತಾ ಇದೆ, ಯಾಕಂದ್ರೆ ನನ್ನ ಪೇಜಲ್ಲಿ ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಸ್ಯಾರಿಗಳು ಸಿಗ್ತಾ ಇದೆ. ನೀವು ಬೇರೆ ಕಡೆಯಲ್ಲಿ ಚೆಕ್ ಮಾಡ್ಬೋದು. ಸೊ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಹಾಗೆ ಸ್ಯಾರಿ ಕ್ವಾಲಿಟಿಗಳು ಕೂಡ ತುಂಬಾನೇ ಚೆನ್ನಾಗಿದೆ. ಸ್ಯಾರಿ ಲೆಂತ್ ಆಗಿರ್ಬೋದು, ಪ್ರತಿ ಒಂದು ಕೂಡ ಚೆನ್ನಾಗಿದೆ. ಅಕಸ್ಮಾತ್ ಏನಾದ್ರು ಸ್ಯಾರಿಯಲ್ಲಿ ಡ್ಯಾಮೇಜ್ ಇದ್ರೆ ಅದು ಕೂಡ ರಿಟರ್ನ್ ಆಪ್ಷನ್ಗಳು ಕೂಡ ಇದೆ. ತುಂಬಾ ಚೆನ್ನಾಗಿದೆ ಸ್ಯಾರಿಗಳು, ಪ್ರತಿಯೊಬ್ರು ಕೂಡ ಬೈ ಮಾಡಿ. ಹಾಗೇನೆ ನನ್ನ ಹೊಸ ಕೆಲಸಕ್ಕೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ಇರ್ಲಿ ಅಂತ ಬೇಡ್ಕೊಂತೀನಿ. ಸೊ ಇದೇ ರೀತಿ ನಮ್ಮ ರಾಯರು ಕೂಡ ಆಶೀರ್ವಾದವನ್ನ ಮಾಡಿರೋದಕ್ಕೆ ನಾನು ಇದೊಂದು ಚಿಕ್ಕ ಕೆಲಸಕ್ಕೆ ಕೈ ಹಾಕಿದ್ದೀನಿ. ಅದೇ ರೀತಿ ನೀವು ಕೂಡ ಆಶೀರ್ವಾದ ಮಾಡಿ. ಹಾಗೆ ನನ್ನ ರಾಯರು ಕೂಡ ನಮಗೆ ಆಶೀರ್ವಾದ ಮಾಡಿರೋದಕ್ಕೆ ನಾನು ಇದೊಂದು ಚಿಕ್ಕ ಕೆಲಸಕ್ಕೆ ಕೈ ಹಾಕಿರುವಂಥದ್ದು. ಸೊ ನಿಮ್ಮ ಆಶೀರ್ವಾದ ಕೂಡ ಇರ್ಲಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ನೀವು ಕೂಡ ನನಗೆ ಸಪೋರ್ಟ್ ಮಾಡಿ. ನಿಮ್ಗೇನಾದ್ರೂ ಸ್ಯಾರಿಗಳು ಬೇಕಾದ್ರೆ ಈ ಕೆಳಗಡೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ. ಅಥವಾ ನೀವು ಬ್ಯಾಂಗ್ಳೂರಲ್ಲಿ ಸುತ್ತಮುತ್ತ ಏರಿಯಾದಲ್ಲಿ ಇದ್ದೀರಂದ್ರೆ ನೀವೇನಾದ್ರು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಥವಾ ಮನೆಗೆ ಬಂದು ಕೂಡ ಪರ್ಚೇಸ್ ಮಾಡ್ಬೋದು. ತುಂಬಾ ಜನ ಮನೆಗೆ ಬಂದು ಕೂಡ ಪರ್ಚೇಸ್ ಮಾಡ್ತಾರೆ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಮನೆಗೆ ಬಂದು ಕೂಡ ಪರ್ಚೇಸ್ ಮಾಡ್ಬೋದು. ಇಲ್ಲ ನಮ್ಗೆ ಮನೆಗೆ ಬರೋಕ್ಕಾಗಲ್ಲ, ಸೊ ನಾವು ಬ್ಯಾಂಗ್ಳೂರಲ್ಲೇ ಇದ್ದೀವಿ, ನಮಗೆ ಒನ್ ಡೇ ಡೆಲಿವರಿ ಬೇಕು ಅಂದರೆ ಜೆಪ್ಟೋ ಮೂಲಕ ಅಥವಾ ಬೇರೆ ಬೇರೆ ಆ್ಯಪ್ಗಳ ಮೂಲಕ ನಾನು ನಿಮಗೆ ಡೆಲಿವರಿಯನ್ನು ಕೂಡ ವ್ಯವಸ್ಥೆಯನ್ನು ಮಾಡ್ಕೊಡ್ತೀನಿ. ಸೊ ತುಂಬ ಚೆನ್ನಾಗಿದೆ ಸ್ಯಾರಿಗಳು, ಪ್ರತಿಯೊಬ್ಬರು ಕೂಡ ಬೈ ಮಾಡಿ. ಸೊ ನನ್ನ ಈ ಚಿಕ್ಕ ಕೆಲಸಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊತೀನಿ. ಯಾಕಂದರೆ ನಾನು ನಿಮ್ಮೆಲ್ಲರ ಸಹಾಯದಿಂದನೇ ಇದೊಂದು ಚಿಕ್ಕ ಸ್ಟೆಪ್ಪಿಗೆ ಮೆಟ್ಟಿಲನ್ನೇ ಏರಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಮುಖ್ಯ, ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಸೊ ದೇವ್ರ ಮುಂದೆ ನಾವೆಲ್ಲರೂ ಕೂಡ ಚಿಕ್ಕವರೇ, ಹಾಗೆ ದೇವರ ಆಶೀರ್ವಾದನೇ ಇದೆಲ್ಲ ಆಗಿರುವಂಥದ್ದು. ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಇರಲಿ. ಆ ದೇವರು ನಿಮ್ಗೆಲ್ಲರಿಗೂ ಕೂಡ ನನ್ನ ಪೇಜ್ಗೆ ಸಪೋರ್ಟ್ ಮಾಡುವಂಥ ಮನಸ್ಸು ಕೊಡಲಿ, ಹಾಗೆ ನಿಮ್ಮೆಲ್ಲರ ಸಪೋರ್ಟು ನನಗೆ ಇರಲಿ ಅಂತ ಈ ಮೂಲಕ ನಾನು ಕೇಳ್ಕೊತ ಇರೋದು ಅಷ್ಟೇನೆ. ಸೊ ನೀವೆಲ್ಲರೂ ಕೂಡ ನಂಬಿರುವಂಥ ದೇವರು ನಿಮಗೆ ಈ ಒಂದು ನನ್ನ ಪೇಜ್ಗೆ ಸಹಾಯ ಮಾಡುವಂಥ ಒಂದು ಮನಸ್ಸನ್ನು ಕೊಡಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ ನಾನು ಕೇಳ್ಕೊತದ್ದು. ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಇನ್ನು ಮುಂದೆ ಅಂತೂ ಸಾಲು ಸಾಲು ಹಬ್ಬಗಳಂತಲೇ ಹೇಳ್ಬೋದು. ನಾಳೆ ನಾಗರ ಪಂಚಮಿ ಇದೆ. ಸೊ ಈ ಸಾಲು ಸಾಲು ಹಬ್ಬಗಳಂತಲೇ ಹೇಳ್ಬೋದು. ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಏನಿದೆ ಲತಾ ನವೀನ್ ಅಂತ ಹೇಳ್ಬಿಟ್ಟಿದೆ, ಆ ಪೇಜಲ್ಲೂ ಕೂಡ ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೀವು ಫ್ಯಾಷನ್ ಸ್ಯಾರೀಸ್ ಕಲೆಕ್ಷನಲ್ಲಿ ಪೇಜಲ್ಲಿ ಲಿಂಕ್ ಮಾಡಿ ಅದಕ್ಕೆ ಆ್ಯಡ್ ಆನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಒಂದು ಟ್ರಸ್ಟೆಡ್ ಪೇಜು. ಸೊ ನಿಮಗೆ ವಿತ್ ಪ್ರೂಫ್ ಸಮೇತ ಕಳಿಸ್ಕೊಡ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ಈ ವಿಚಾರವನ್ನು ಹೇಳಿದ್ಕೂ ಕೂಡ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡೋರು ಇದ್ದೇ ಇರ್ತಾರೆ. ನಾನು ಅದಕ್ಕೆ ತಲೆ ಕೆಡ್ಸ್ಕೊಳಕ್ಕೆ ಹೋಗೋಲ್ಲ. ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ರಿ ಕಮೆಂಟಿಂದ, ಯಾವುದಕ್ಕೂ ತಲೆ ಕೆಡ್ಸ್ಕೋಬೇಡಿ ಮೇಡಮ್, don't care, ಈ ಥರ ಕೊಚ್ಚುಗಳಿರುವಂಥದ್ದು ಸಾಮಾನ್ಯ ಅಂತ ಹೇಳಿ. ಸೊ ಅದು ನಿಜಾನೇ. ನಿಮ್ಮೆಲ್ಲರ ಸಪೋರ್ಟ್ ಇರೋದಕ್ಕೆ ನಾನು ಮತ್ತೆ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಆಗ್ತಾ ಇರುವಂಥದ್ದು ಅಂತಲೇ ಹೇಳ್ಬೋದು. ಸೊ ನಾನು ಖಂಡಿತ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ಈ ಥರ ಜನರು ಇದ್ದೇ ಇರ್ತಾರೆ. ಸೊ ಒಂದೆಷ್ಟು ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ಇದು fake video, fake comment, fake information ಅಂತ. ಅವ್ರ ಐಡಿನೇ ಫೇಕ್ ಆಗಿರುತ್ತೆ, ಅದ್ರಲ್ಲಿ ಬದಲು ನಮಗೊಂದು ಕಮೆಂಟ್ ಮಾಡ್ತಾರೆ. ಸೊ ಇದೇ ಥರ ನಾವೇನೋ ಒಂದು ಇನ್ಫಾರ್ಮೇಷನ್ ಹೇಳಿರ್ತೀವಿ, ಬೇರೆಯವರು ಅದೇ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಹೇಳೋವೇ ಅಥವಾ ಹೇಳುವಂಥ ಮಾತು ಚೇಂಜ್ ಇರುತ್ತೆ, ಇನ್ಫಾರ್ಮೇಷನ್ ಎಲ್ಲ ಒಂದೇ ಇರ್ಬೇಕಾದ್ರೆ ಅದು ಏನು ಮಾತಾಡ್ತಾರೋ ನನಗೆ ಗೊತ್ತಾಗಲ್ಲ. ಕರೆಕ್ಟು ನೀವು ಹೇಳ್ತೀರಾ ತಲೆ ಕೆಡಿಸ್ಕೋಬೇಡಿ ಅಂತ. ಸೊ ಖಂಡಿತ ಅದು ತಲೆ ಕೆಡಿಸ್ಕೊಳ್ಬಾರ್ದು ಅಂದ್ಕೊಂತೀನಿ. ಆದರೂ ಕೂಡ ಜನ ಯಾಕೆ ಹೀಗೆ, ದೇವ್ರು ಯಾಕೆ ಹೀಗೆ ಮಾಡ್ತಾನೆ ಅಂತ ಬೇಜಾರು ಕೂಡ ಆಗತ್ತೆ. ಸೊ ಈ ಥರ ಜನರು ಎಲ್ಲಿ ಹೋದರೂ ಇರ್ತಾರೆ, ಎಲ್ಲಿ ಹೋದರೂ ಸಿಗ್ತಾರೆ, ಅದಂತೂ 100% ನಿಜ. ಇನ್ನೊಂದು ವಿಚಾರವನ್ನ ಹೇಳಬೇಕು. ತುಂಬ ಜನ ನನಗೆ ಕೇಳಿದ್ರಿ, ನಾನು ಹಿಂದೆ ಒಂದು ವಿಡಿಯೋನ ಮಾಡಿದಾಗ ವೆಯ್ಟ್ ಲಾಸ್ ಜರ್ನಿ ಯಾರಿಗಾರು ಸೊ ವೆಯ್ಟನ್ನ ಕಮ್ಮಿ ಮಾಡ್ಕೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಸೊ ಕಮೆಂಟ್ ಮಾಡಿ ಅಂತ ತುಂಬ ಜನ ನನಗೆ ಆ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರು. ನಾನು ಹಳೆ ಒಂದು 2 ಮಂತ್ಸ್ ಬ್ಯಾಕ್ ವಿಡಿಯೋನ ನೋಡಬೇಕು. ಸೊ ಇನ್ನು ಮುಂದೆ ನಾನು ಅದನ್ನು ವೆಯ್ಟ್ ಲಾಸ್ ಜರ್ನಿಯನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವುದೇ ರೀತಿ ಚಾರ್ಜಸ್ ಅಂತೂ ಇಲ್ಲ, ನಾನು ಮನೆಯಲ್ಲಿ ಸ್ವತಃ ಮಾಡಿ ವೆಯ್ಟ್ ಲಾಸ್ ಆಗಿರುವಂಥದ್ದು. ನನ್ನ ವೆಯ್ಟನ್ನು ನೀವು ಬಿಫೋರ್ ವಿಡಿಯೋಗಳನ್ನು ಚೆಕ್ ಮಾಡ್ಬೋದು, 74 kgs ಇದೆ, ನೆಕ್ಸ್ಟು 56 kg ಆಗಿದ್ದೀನಿ. ಬಟ್ ಈಗ ಒಂದು 2-3 ಮಂತ್ಸಿಂದ ಯಾವುದೇ ರೀತಿ ಡಯಟ್ ಆಗಲಿ ಅಥವಾ ಯಾವುದೇ ರೀತಿ ವರ್ಕೌಟ್ ಮಾಡ್ತಾ ಇಲ್ಲ. ಸೊ ಒಂದು 4 kgs ಮತ್ತೆ ಗೇನ್ ಆಗಿದ್ದೀನಿ. ಸೊ ಇದನ್ನ ಕಂಟ್ರೋಲ್ ಮಾಡಬೇಕು, ಸೊ ವೆಯ್ಟ್ ಗೇನ್ನ ಮಾಡಬೇಕು ಅಂತ ಇದ್ದೀನಿ. ಸೊ ವೆಯ್ಟ್ನ ರೆಡ್ಯೂಸ್ ಮಾಡಬೇಕು ಅಂತ ಇದ್ದೀನಿ. ಯಾರಿಗಾರು ಇಂಟ್ರೆಸ್ಟ್ ಇದೆ ಡೆಫಿನೆಟ್ಲಿ ಆಗಿ ಇನ್ಸ್ಟಾಗ್ರಾಮ್ ಪೇಜ್ ಹೋಗಿ ನೀವು ಫಾಲೋ ಮಾಡಿ, ನಾನು ಡೆಫಿನೆಟ್ಲಿ ಆಗಿ ನಿಮ್ಗೆ ಗೈಡ್ ಮಾಡ್ತೀನಿ. ಸೊ ನಾನು ಮನೆಯಲ್ಲೇ ಮಾಡುವಂಥ ಫುಡ್ಡನ್ನು ತಿಂದು ವೆಯ್ಟ್ ಗೇನ್ ಆಗಿರುವಂಥದ್ದಲ್ಲ, ರೆಡ್ಯೂಸ್ ಆಗಿರುವಂಥದ್ದು. ಸೊ ಜೊತೆಗೆ ಇನ್ನೊಂದೇನು, ಯಾವುದೇ ರೀತಿ ಜಿಮ್ಗೆ ಹೋಗೋಕ್ಕೂ ನಾನು ಹೇಳಿಲ್ಲ. ಸೊ ಮನೆಯಲ್ಲೇ ಇರುವಂತಹ ಮಾಡುವಂಥ ಎಕ್ಸಸೈಸ್ಗಳು ಜೊತೆಗೆ ಮನೆಯಲ್ಲೇ ತಿನ್ನುವಂಥ ಫುಡ್ಡಿಂದ ನಾನು ಹೇಳಿರುವಂಥದ್ದು. ಸೊ ಇದನ್ನ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ನೀವು ಹೋಗಿ ಫಾಲೋ ಮಾಡಿ. ಸೊ ಈಗ ಗೃಹಲಕ್ಷ್ಮಿ ವಿಚಾರಕ್ಕೆ ಬರ್ತಾರೆ. ಕೆಲವೊಂದಿಷ್ಟು ಜನ ಏನಂತ ಕಮೆಂಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆನೇ ಕ್ಯಾನ್ಸಲ್ ಆಗಿದೆ, ಯಾಕಮ್ಮ ನೀನು ಸುಳ್ಳು ಇನ್ಫಾರ್ಮೇಶನ್ ಕೊಡ್ತೀಯಾ ಅಂತ. ಯಾರಿಗುರು ನಿನಗೆ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ, ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಟ್ಟಿದೆ ಅಂತ ಹೇಳಿದಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ನನ್ಗಂತೂ ಈ ಪಕ್ಕಾ ಈ 100% ಈ ನ್ಯೂಸೇ ಗೊತ್ತಿಲ್ಲ. ಇವತ್ತು ನೀವು ನೋಡ್ಬೋದು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಬಜೆಟ್ ಖರ್ಚಾಗಿದೆ, ಯಾವ್ಯಾವ ಯೋಜನೆಗಳಿಗೆ ಎಷ್ಟೆಷ್ಟು ಕೋಟಿಗಳು ಖರ್ಚಾಗಿದೆ ಅಂತ ಹೇಳಿ. ಗೃಹಲಕ್ಷ್ಮಿ ಇರ್ಬೋದು, ಹಾಗೆ ನಿಮ್ಮ ಯುವ ನಿಧಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಹಾಗೇನೆ ಅನ್ನಭಾಗ್ಯ ಯೋಜನೆ ಇರ್ಬೋದು, ಜೊತೆಗೆ ನಿಮ್ಗೆ ಗೊತ್ತಿರುವಂಥದ್ದು ಸೊ ಇನ್ನೇನು ಯಾವುದು ಫ್ರೀ ಬಸ್ ಯೋಜನೆ ಇರ್ಬೋದು. ಇದಕ್ಕೆಲ್ಲದಕ್ಕೂ ಕೂಡ ಎಷ್ಟೆಷ್ಟು ಯೋಜನೆಗೆ ಅಮೌಂಟ್ ಕಟ್ಟಾಗಿದೆ ಅಂತ ನೀವು ಕೇಳ್ಬೋದು. ಕೋಟಿ ಕೋಟಿ 7,500 ಕೋಟಿ ಕೋಟಿಯಷ್ಟು ಹಣ ಖರ್ಚು ಮಾಡಿದೆ ಸರ್ಕಾರ. ಇದರಿಂದ ಉಪಯೋಗ ಆಗಿದೆ ಜನರಿಗೆ. ಮತ್ತ್ಯಾಕೆ ಜನರು ಈಗ ಆಲ್ರೆಡಿಗೆ ಒಂದು ಸುಳ್ಳು ಸುದ್ದಿಯನ್ನ ಫೇಕ್ ಅಕೌಂಟ್ಗಳನ್ನ ಮಾಡಿಕೊಂಡು ಈ ಜನರಿಗೂ ಕೂಡ ಸರ್ಕಾರಕ್ಕೂ ಕೂಡ ಈ ಥರ ಕೆಲಸವನ್ನ ಮಾಡ್ತಿದ್ದೀರಾ ಅಂತ ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿದೆ, ಸುಳ್ಳು ಕಮೆಂಟ್ಗಳನ್ನ ಮಾಡುವಂಥದ್ದು ಅಥವಾ ಅಶ್ಲೀಲ ಪದಗಳನ್ನು ಉಪಯೋಗಿಸುವಂಥದ್ದು, ಈ ಥರ ಎಲ್ಲ ಮಾಡಿದ್ರೆ ಸೈಬರ್ ಕ್ರೈಮ್ ಆಗುತ್ತೆ, ನಿಮಗೆ ಅದು ಎಫೆಕ್ಟಿವ್. ಅಥವಾ ನಿಮ್ಮ ಮನೇಲಿ ಅಕ್ಕ ತಂಗಿಯರಿಲ್ವೋ ಅಥವಾ ಯಾಕೆ ಈ ಥರ ಮೆಸೇಜ್ಗಳನ್ನ ಮಾಡ್ತೀರಾ ಗೊತ್ತಿಲ್ಲ. ಸೊ ಇಲ್ಲಿ ನನಗೆ ಯಾವ ರೀತಿ ಇನ್ನೂ ಮಾಡಿಲ್ಲ, ಸುಳ್ಳು ಸುದ್ದಿಗಳನ್ನ ಹಬ್ಬಿಸುವಂಥದ್ದು ಅಥವಾ ಈ ಥರ ಕೆಟ್ಟದಾಗಿ ಕಮೆಂಟ್ ಮಾಡುವಂಥದ್ದು, ಬೇರೆ ನೀವು ಪೇಜ್ಗಳಿಗೆ ಹೋಗಿ ಈ ಥರದನ್ನ ಫಸ್ಟ್ ಬಿಟ್ಬಿಡಿ. ಅದನ್ನ ಫಸ್ಟ್ ಬಿಟ್ಬಿಟ್ರೆ ನಿಮಗೆ ಒಂದು ಕರೆಕ್ಟಾಗಿ ಇನ್ಫಾರ್ಮೇಶನ್ ತಿಳ್ಕೊಂಡು ಮಾಡಿ. ನಾನು ಒಂದು ಇನ್ಫಾರ್ಮೇಶನ್ ಕೊಟ್ಟಿರ್ತೀನಿ, ಅದೇ ಇನ್ಫಾರ್ಮೇಶನ್ ಇನ್ನೊಬ್ರು ಕೊಟ್ಟಿರ್ತಾರೆ, ಅದು ಸರಿಯಾಗಿರುತ್ತೆ ನಿಮಗೆ. ಅದೇನು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ತಲೆನೋ ಅಥವಾ ತಲೆಯಲ್ಲಿ ಇರ್ಬೋದು ಇನ್ನೇನೋ ನನಗೆ ಅರ್ಥ ಆಗಲ್ಲ. ಸೊ ಇದೊಂದು ವಿಚಾರವಾದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನಾಳೆಯಿಂದ ಹಾಕ್ತಾರ ಅನ್ನೋದ್ರೆ ಖಂಡಿತವಾಗ್ಲೂ ಈ ತಿಂಗಳು ಮುಗಿದ ತಕ್ಷಣನೇ ಗೃಹಲಕ್ಷ್ಮಿ ಯೋಜನೆಯ ಈ 21, 22, 23ನೇ ಕಂತಿನ ಹಣವನ್ನ ಸರ್ಕಾರ ಜಮಾ ಮಾಡುತ್ತೆ ಸ್ನೇಹಿತರೆ. ಯಾಕೆಂದ್ರೆ ಜಮಾ ಮಾಡ್ಲೇಬೇಕು, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಜಮಾ ಮಾಡಿಲ್ಲ ಅಂದ್ರೆ ಮಹಿಳೆಯರೆಲ್ಲರೂ ಕೂಡ ರೊಚ್ಚಿಗೆದ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಈಗ ಕರೆಕ್ಟಾಗಿ ಹಣವನ್ನೇ ಹಾಕ್ತಾ ಇಲ್ಲ ಸರ್ಕಾರ. ಸೊ ಒಂದಿನ ಓಕೆ, 2 ದಿನ ಓಕೆ, ಒಂದ್ ತಿಂಗಳು ಓಕೆ, 2 ತಿಂಗಳು ಓಕೆ, ಇದೇನು ಪದೇ ಪದೇ ಇದೇ ತರ ಆಗಿದೆ ಅಂದ್ರೆ ಸರ್ಕಾರಕ್ಕೂ ಕೂಡ ಒಂದು ಮಹಿಳೆಯರಿಗೂ ಕೂಡ ಕೋಪ ಬರುತ್ತೆ. ಅವಾಗ ಸ್ಟ್ರೈಕ್ಗಳು ಇಂಥದ್ದು ಆಗ ಅಂಥದ್ದು. ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾಕೆ ಅಂದ್ರೆ ಸರ್ಕಾರಕ್ಕೆ ಗೊತ್ತಾಗ್ಬೇಕು, ಮಹಿಳೆಯರಿಗೆ ಏನಾದ್ರು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂದ್ರೆ ನಾವು ಯಾವ ನಿರ್ಧಾರಕ್ಕೂ ಬೇಕಾದ್ರೂ ಕೈಗೊಳ್ತೀವಿ ಅನ್ನೋದಂದ್ರೆ ನಾವು ಸ್ಟ್ರೈಕ್ ಕೂಡ ಮಾಡಕ್ಕೆ ರೆಡಿ ಇರ್ತೀವಿ. ಮುಂಬರುವ ಎಲೆಕ್ಷನ್ ಅಲ್ಲಿ ಮಹಿಳೆಯರು ಯಾರು ಕೂಡ ಓಟ್ ಹಾಕಲ್ಲ, ಅದಂತೂ 100% ನಿಜ. ಯಾಕಂದ್ರೆ ಇದು ಸರಿಯಾಗಿ ಓಟ್ ಹಾಕಿಲ್ಲ ಅನ್ನೋ ಒಂದು ಭಯ ಕೂಡ ಇರುತ್ತೆ ಅವರಿಗೆ. ಅದಕ್ಕೆ ಸರ್ಕಾರ ಏನ್ ಮಾಡುತ್ತೆ, ಡೆಫಿನೆಟ್ಲಿ ಆಗಿ ಈ ತಿಂಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕ್ತಾರೆ. ಸೊ ಈ ತಿಂಗಳ ಕೊನೆ ಹಾಗೆ ಮುಂದಿನ ತಿಂಗಳ ಫಸ್ಟ್ ವೀಕ್ ಅಲ್ಲಿ ಗೃಹಲಕ್ಷ್ಮಿ ಯೋಜನೆಯ 21, 22 ಕಂತಿನ ಹಣವನ್ನ ಜಮಾ ಮಾಡ್ತಾರೆ. ಒಂದೇ ತಿಂಗಳಲ್ಲಿ 4,000 ಸಿಗತ್ತೆ. ಅದಕ್ಕೂ ನೆಕ್ಸ್ಟ್ ಮಂತ್ ಅಲ್ಲಿ 23ನೇ ಕಂತಿನ ಹಣವನ್ನು ಜಮಾ ಮಾಡ್ತಾರೆ. ಯಾಕಂದ್ರೆ ಈಗ ಆಲ್ರೆಡಿ ಹೆವಿ ಡಿಲೇ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಆ ಒಂದು ಕಾರಣಕ್ಕೋಸ್ಕರ.
ಹಣ ಸಿಗತ್ತೆ. ಹಣ ಬಂದ್ಮೇಲೆ ಕಮೆಂಟ್ ಮಾಡಿ. ಸುಳ್ಳು ಫೇಕ್ ಐಡಿಗಳನ್ನ ಕಮೆಂಟ್ ಇಟ್ಕೊಂಡು ಒಂದು ಯಾವುದೋ ಒಂದು ವಿಕಾರವಾಗಿರುವಂಥ ಫೋಟೋಗಳನ್ನ ಹಾಕೊಂಡು ಕಮೆಂಟ್ ಮಾಡೋದು ನಿಲ್ಲಿಸಿ. ನೀವು ಕಮೆಂಟ್ ಮಾಡೋರು ಹೇಗಿರ್ತೀರ ಅಂದ್ರೆ ನೀವೇ ದೊಡ್ಡ ವಿಕಾರಗಳಾಗಿರ್ತೀರಾ. ಕಮೆಂಟ್ ನೋಡೋದ್ಕಿಂತ ನಿಮ್ಮ ಫೋಟೋ ನೋಡಿದಾಗಲೇ ನಗು ಬಂದ್ಬಿಡುತ್ತೆ. ಏನಪ್ಪ ಹಿಂಗಿದ್ದಾರೆ ಇವ್ರು, ನೋಡಿದ್ರೆ ಹಿಂಗೆ ಕಮೆಂಟ್ ಮಾಡ್ತಾರೆ, ಇವರೇ ಸರಿ ಇಲ್ಲ, ಫಸ್ಟ್ ಆಫ್ ಆಲ್ ಇವನೇ ಫೇಕ್ ಥರ ನೋಡೋಕ್ಕೆ ಫೇಕ್ ಥರ ಕಾಣ್ತಾರೆ ಅಂತ ನಮಗೆ ಅನ್ಸ್ಬಿಡುತ್ತೆ. ಸೊ ಇದಿಷ್ಟು ನಿಮಗೆ ಬಂದಿರುವಂಥ ಬಹಳ ಮುಖ್ಯವಾದ ಅಪ್ಡೇಟು. ಸೊ ಇದು ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಗೆ ಯಾವ ರೀತಿ ವಿಡಿಯೋಗಳು ಇಷ್ಟ ಆಗುತ್ತೆ ಅಂತ ಹೇಳಿ ಅದೇ ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.